ನಮಸ್ಕಾರ, JANA DANI ವಾಹಿನಿಗೆ ಸ್ವಾಗತ. ಬೆಂಗಳೂರಿನಲ್ಲಿ ನಡೀತಾ ಇರುವಂಥ ಸ್ವದೇಶಿ ಜಾಗರಣ ವೇದಿಕೆಯ ಸ್ವದೇಶಿ ಮೇಳದಲ್ಲಿ ಎಲ್ಲರ ಗಮನ ಸೆಳೀತಾ ಇರುವಂಥದ್ದು ವಿಜಯ ಟ್ರೆಡಿಷ್ನಲ್ ರೆಸಿಪಿ ಅನ್ನುವಂಥ ಮಳಿಗೆ. ಇಲ್ಲಿ ಅತ್ಯಂತ ಉತ್ಕೃಷ್ಟವಾದಂಥ ಮತ್ತು ಅಷ್ಟೇ ರುಚಿಕರವಾದಂಥ ಒಂದು ಟ್ರೆಡಿಷ್ನಲ್ ಆಹಾರ ಪದಾರ್ಥಗಳು ಇಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಹೀಗಾಗಿ ಈ ಒಂದು ಮಳಿಗೆಯ ಬಗ್ಗೆ ನಾವು ತಿಳಿದುಕೊಳ್ಳೋಣ. ನಮ್ಮ ಜೊತೆಗೆ ಗುರುಪ್ರಸಾದ್ ಅವರಿದ್ದಾರೆ. ಅವರು ಈ ಸಂಸ್ಥೆಯ ಸಂಸ್ಥಾಪಕರು ಕೂಡ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈ ವಿಜಯ ರೆಸಿಪೀಸ್ ಏನಿದೆ, ಟ್ರೆಡಿಷ್ನಲ್ ರೆಸಿಪೀಸು, ಇದರ ವಿಶೇಷತೆ ಏನು?
ಸರ್, ನಮ್ಮದು ಟ್ರೆಡಿಷ್ನಲ್ ಪ್ರಾಡಕ್ಟ್ಸೇ ನಾವು ಮಾಡೋದು. ಯಾವ ಪ್ರಾಡಕ್ಟ್ಸು ತುಂಬ ತಲತಲಾಂತರದಿಂದ ಗೊತ್ತಿದೆ, ನಮ್ಮ ಅಜ್ಜಿ ತಾತಂದರು ತಿಂತಾ ಇದ್ದಂಥ ಪ್ರಾಡಕ್ಟ್ಸು, ಅಂಥ ಪ್ರಾಡಕ್ಟ್ಸನ್ನು ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದು. ವಿಜಯ ಅಂದ್ರೇ ವಿಜಯ ತೀರ್ಥ ಅಂತ ನಮ್ಮ ತಂದೆ ಅವ್ರ ಹೆಸರಲ್ಲಿ ನಾವು ಶುರು ಮಾಡಿರೋದು. ನಮ್ಮ ತಾಯಿ ಮಾಡ್ತಾ ಇದ್ದಿದ್ದಂಥ ರೆಸಿಪೀಸ್ನ ನಾನು ಅದನ್ನು ಒಂದು ಬ್ರ್ಯಾಂಡ್ ಮಾಡಿಕೊಂಡು ವಿಜಯ ಫುಡ್ಸ್ ಅಂತ ಮಾಡಿ, ವಿಜಯ ಟ್ರೆಡಿಷ್ನಲ್ ರೆಸಿಪೀಸ್ ಅಂತ ಮಾಡಿ, ಈಗ ONE SCOOP ಅಂತ ಕೂಡ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಇದು ಆಲ್ರೆಡಿ 7-8 ಇಯರ್ಸಿಂದ ಮಾಡ್ತಾ ಇದ್ದೀವಿ ನಾವು.
ಸರ್, ಇದರಲ್ಲಿ ಯಾವ ಥರದ ಅಂದರೆ ವೈವಿಧ್ಯತೆಗಳೇನಿದೆ ಅಂತ?
ವೈವಿಧ್ಯತೆ ಅಂದರೆ ನಮ್ದು ಇವಾಗ ಸಿರಿಧಾನ್ಯಗಳು ಮುಖ್ಯವಾಗಿ ಯೂಸ್ ಮಾಡ್ತೀವಿ. ಸಿರಿಧಾನ್ಯದಲ್ಲಿ ರಾಗಿ ಬಹಳ ಮುಖ್ಯವಾಗಿ ನಾವು ಯೂಸ್ ಮಾಡ್ತೀವಿ. ರಾಗಿ ಇದರಲ್ಲಿ ತುಂಬ ಪ್ರಾಡಕ್ಟ್ಸ್ ಮಾಡ್ತೀವಿ. ರಾಗಿ ಹುರಿ ಹಿಟ್ಟು ಮಾಡ್ತೀವಿ, ರಾಗಿ ಸರಿ ಮಾಡ್ತೀವಿ ಬೇಬಿ ಫುಡ್ ಅಂತ, ರಾಗಿ ಮಾಲ್ಟ್ ಮಾಡ್ತೀವಿ, ಆಮೇಲೆ ರಾಗಿ ಹಿಟ್ಟೇ ಮಾಡ್ತೀವಿ, ಮತ್ತು ಜೋಳದ ಪದಾರ್ಥಗಳು, ಜೋಳದ ಹಿಟ್ಟು, ಜೋಳದ ರವೆ, ಜೋಳದ ಹುರಿ ಹಿಟ್ಟು, ಜೋಳದ ಅರಳಿಟ್ಟು, ಈ ಥರ ಜೋಳ ರಾಗಿನಲ್ಲಿ ತುಂಬ ಪ್ರಾಡಕ್ಟ್ಸ್ ಇದೆ. ಅದು ಬಿಟ್ಟು ಸಿರಿಧಾನ್ಯನೇ ಮಾಡ್ತೀವಿ. ಸಿರಿಧಾನ್ಯಗಳು ಎಲ್ಲ ಪ್ರಾಡಕ್ಟ್ಸು ಸಿಗುತ್ತೆ. ನವಣೆ, ಸಾಮೆ, ಆರ್ಕ ಈ ಥರದ್ದೆಲ್ಲ ಅದ್ರದ್ದು ರವೆಗಳು ಸಿಗುತ್ತೆ, ಅದ್ರದ್ದು ಹಿಟ್ಟುಗಳು ಮಾಡ್ತೀವಿ. ಮತ್ತು ಜಾಗ್ರಿ ಪೌಡರ್ ಇರ್ಬೋದು, ಮತ್ತು ಚಿಕ್ಕಿಗಳು ಎಲ್ಲ ಜಾಗ್ರಿ ಬೇಸ್ ಮಾತ್ರನೇ ಚಿಕ್ಕಿ ಮಾಡ್ತೀವಿ. ಶುಗರ್ ಇಲ್ದಿರೋ ಪ್ರಾಡಕ್ಟ್ ಮಾಡೋದು. ಪೀನಟ್ ಲಡ್ಡು ಅಂತ ಶೇಂಗಾ ಉಂಡೆ ಮಾಡ್ತೀವಿ, ಆಮೇಲೆ ಡ್ರೈ ಫ್ರೂಟ್ ಲಡ್ಡು ಮಾಡ್ತೀವಿ, ಬೇಸನ್ ಉಂಡೆ ಮಾಡ್ತೀವಿ. ಈ ರೀತಿ ಒಂದು ರೇಂಜ್ ಆಫ್ ಪ್ರಾಡಕ್ಟ್ಸ್ ಇದೆ ನಮ್ಮ ಹತ್ರ. ಸ್ವೀಟಲ್ಲೂ ಇರುತ್ತೆ, ಮತ್ತು ದಿನ ಬಳಸುವಂಥ ಹಿಟ್ಟುಗಳಿರ್ಬೋದು, ರವೆಗಳಿರ್ಬೋದು, ಅವುಗಳು ಸಿಗುತ್ತೆ ನಮ್ಮ ಹತ್ರ.
ಸರ್, ಈ ಒಂದೊಂದೇ ಪದಾರ್ಥವನ್ನು ನಮಗೆ ಎಕ್ಸ್ಪ್ಲೈನ್ ಮಾಡೋದಾದರೆ?
ಹಾಂ, ಒಂದು ಕೆಲವೊಂದು ಎಕ್ಸ್ಪ್ಲೈನ್ ಮಾಡ್ಕೊಡ್ತೀನಿ. ಈಗ ನಮ್ಮದು ಭಾಳ ಸ್ಟಾರ್ಟಿಂಗಿಂದ ನಾವು ಮಾಡಿರುವಂಥ ಪ್ರಾಡಕ್ಟು, ನಮ್ಮ ತುಂಬ ಹಿಂದಿನ ಪದಾರ್ಥ ಅಂದರೆ ರಾಗಿ ಹುರಿ ಹಿಟ್ಟು ಅಂತ. ಇದರಲ್ಲಿ ರಾಗಿನ ಅರಳು ಮಾಡ್ತೀವಿ. ಆ ಅರಳು ಮಾಡೋದೇ ಒಂದು ಟೆಕ್ನಿಕ್ಕು, ಅದೇ ಒಂದು ಕಲೆ. ಅದನ್ನು ಅರಳು ಮಾಡಿ ಅದ್ರದ್ದು ಅರೋಮಾ ಇನ್ಕ್ರೀಸ್ ಮಾಡುತ್ತೆ. ಮತ್ತು ಅದನ್ನು ಒಂದು ಹೆಲ್ತ್ ಫುಡ್, ಆಗಿನ ಕಾಲದ ಹೆಲ್ತ್ ಫುಡ್, ಒಂದು ಪೌಷ್ಟಿಕಾಂಶ ಜಾಸ್ತಿ ಇರುವಂಥದ್ದು, ರಾಗಿನ ಹೀಗೂ ತಿನ್ಬೋದಾ ಅಂತ ತಿಳ್ಕೊಳ್ಳೋ ಅಂಥ ಒಂದು ಪದಾರ್ಥ ರಾಗಿ ಹುರಿ ಹಿಟ್ಟು ಅಂತ. ಇದನ್ನು ಹಾಲಲ್ಲಿ ಹಾಕ್ಕೊಂಡು ತೊಗೋಬೋದು, ಮಜ್ಜಿಗೆಗೆ ಹಾಕ್ಕೊಂಡು ತೊಗೋಬೋದು, ಉಂಡೆ ಕಟ್ಟಿ ತಿನ್ಬೋದು. ಈ ರೀತಿ ಯೂಸ್ ಮಾಡ್ಬೋದು ಈ ಪದಾರ್ಥನ. ನೆಕ್ಸ್ಟ್ ಬಂದು ನಮ್ಮದು ಮಲ್ಟಿಗ್ರೈನ್ ಹೆಲ್ತ್ ಮಿಕ್ಸ್ ಅಂತ ಹೇಳಿ, ಇದರಲ್ಲಿ ಒಂದು 13 ಥರ ಇಂಗ್ರೀಡಿಯೆಂಟ್ಸ್ ಹಾಕಿ ಪ್ರಾಡಕ್ಟ್ನ ರೆಡಿ ಮಾಡಿರ್ತೀವಿ. ರಾಗಿ, ಹೆಸರು ಕಾಳು, ಕಡಲೆಕಾಳು, ಕಡಲೆಕಾಯಿ ಬೀಜ, ಮತ್ತು ಡ್ರೈ ಫ್ರೂಟ್ಸು, ಬಾದಾಮಿ, ಏಲಕ್ಕಿ, ಚಕ್ಕೆ ಲವಂಗ ಇದೆಲ್ಲ ಹಾಕಿ ಮಾಡಿರ್ತೀವಿ. ಇದನ್ನು ಅಷ್ಟೇ ಹಾಲಿಗೆ ಹಾಕ್ಕೊಂಡು ತೊಗೋಬೋದು, ಕುದಿಸ್ಬಿಟ್ಟು ಗಂಜಿ ಥರ ಮಾಡ್ಕೊಂಡು ತೊಗೋಬೋದು. ವೆಯ್ಟ್ ಲಾಸ್, ವೆಯ್ಟ್ ಗೇನ್ ಎರಡಕ್ಕೂ ಯೂಸ್ ಆಗುವಂಥ ಪ್ರಾಡಕ್ಟ್ ಇದು.
ಸೊ ಇದು ನಮ್ಮದು ರಾಗಿ ಮಾಲ್ಟು. ಇದ್ರದ್ದು ವಿಶೇಷತೆ ಏನಂತ ಹೇಳಿದ್ರೆ ಗ್ಲೂಟನ್ ಫ್ರೀ ರಾಗಿ ಮಾಲ್ಟ್ ಇದು. ಇದರಲ್ಲಿ ಗೋಧಿ ಆ ಥರ ಗ್ಲೂಟನ್ ಕೊಡೋವಂಥ ಪದಾರ್ಥನೇ ಹಾಕಿಲ್ಲ ನಾವು. ರಾಗಿ, ಹೆಸರು ಕಾಳು ಮತ್ತು ಬಿಳಿ ಜೋಳ, ಬಾದಾಮಿ, ಏಲಕ್ಕಿ, ಚಕ್ಕೆ ಈ ಥರ ಐಟಮ್ ಹಾಕಿ ರೆಡಿ ಮಾಡಿರೋವಂಥದ್ದು. ಭಾಳ ಒಳ್ಳೆ ರೆಸ್ಪಾನ್ಸ್ ಇದೆ ರಾಗಿ ಮಾಲ್ಟಿಗೆ, ತುಂಬ ಒಳ್ಳೆ ಟೇಸ್ಟ್ ಇದೆ, ಪ್ರಾಡಕ್ಟ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಇವಾಗ. ಇದು ಜೋಳದ ಹುರಿ ಹಿಟ್ಟು ಅಂತೇಳಿ. ಇದ್ರದ್ದು ವಿಶೇಷತೆ ಏನಂತ ಹೇಳಿದ್ರೆ ಇವತ್ತವರೆಗೂ ಜೋಳದ ಹುರಿ ಹಿಟ್ಟು ಅನ್ನೋ ಪ್ರಾಡಕ್ಟೇ ಯಾರೂ ನೋಡಿರಲ್ಲ. ಆ ಜೋಳದಲ್ಲಿ ಜೋಳದ ಹಿಟ್ಟು ಗೊತ್ತಿರುತ್ತೆ, ರವೆ ಗೊತ್ತಿರ್ಬೋದು, ನುಚ್ಚು ಗೊತ್ತಿರ್ಬೋದು, ಜೋಳದ ರೊಟ್ಟಿ ಗೊತ್ತು.
ಜೋಳದ ರೊಟ್ಟಿ ಗೊತ್ತು.
ಜೋಳದ ಹುರಿ ಹಿಟ್ಟು ಅನ್ನೋದು ಯಾರೂ ತಗೊಂಡೇ ಇರೋದಿಲ್ಲ. ಮತ್ತು ಇನ್ನೊಂದೇನೆಂದರೆ ನಮ್ಮ ಮೈಸೂರು ಭಾಗದ ಕರ್ನಾಟಕಕ್ಕೆ ರಾಗಿ ಚೆನ್ನಾಗಿ ಪರಿಚಯ, ಜೋಳ ಕಮ್ಮಿ ಪರಿಚಯ. ಆದರೆ ಜೋಳದಲ್ಲಿರೋ ವಿಶೇಷತೆಗಳನ್ನು ನಾವು ಇವಾಗ ಎಕ್ಸ್ಪ್ಲೋರ್ ಮಾಡ್ತಾ ಇರೋದ್ರಿಂದ diabetes, type 2 diabetes, fibre content ಜಾಸ್ತಿ ಇರೋದ್ರಿಂದ ಟೈಪ್ 2 ಡಯಾಬಿಟೀಸ್ನ ಕಂಟ್ರೋಲ್ ಮಾಡೋದಕ್ಕೆ ಸ್ವಲ್ಪ ಹೆಲ್ಪ್ ಮಾಡೋದ್ರಿಂದ ಜೋಳ ಒಂದು ಒಳ್ಳೆ ಪದಾರ್ಥವಾಗಿ ಇವತ್ತಿನ ದಿನ ಹೊರಹೊಮ್ಮಿದೆ. ಮತ್ತು ಇದು ಜೋಳದ ಹಿಟ್ಟು. ರೆಗ್ಯುಲರ್ ಆಗಿ ನೀವು ಜೋಳದ ರೊಟ್ಟಿ ಮಾಡೋದಕ್ಕೆ ಅದಕ್ಕೆಲ್ಲ ಯೂಸ್ ಮಾಡುತ್ತೆ. ಆಮೇಲೆ ಜವೆ ಗೋಧಿ ಹಿಟ್ಟು ಅಂತ ಮಾಡ್ತೀವಿ. ಇದು ಜವೆ ಗೋಧಿ ಹಿಟ್ಟು ಅಂದರೆ ಇಂಗ್ಲೀಷಲ್ಲಿ ಎಮರ್ ವೀಟ್ ಫ್ಲೋರ್ ಅಂತ ಕರೀತಾರೆ. ಇದ್ರದ್ದು ವಿಶೇಷತೆ ಏನಂತ ಹೇಳಿದ್ರೆ ಲಾಂಗ್ ವೀಟ್ ಅಂತ ಕೂಡ ಕರೀತಾರೆ ಇದನ್ನು. ಇದರಲ್ಲಿ ಗ್ಲೂಟನ್ ಅಂಶ ಕಮ್ಮಿ ಇರುತ್ತೆ, ಲೋ ಗ್ಲೈಕಮಿಕ್ ಇಂಡೆಕ್ಸು, ಮತ್ತು ಇಂಡಿಯನ್ ಆರಿಜಿನ್ ವೀಟ್ ಅಂತ ಹೇಳ್ತೀವಿ ಇದನ್ನು. ಸೊ ನಾರ್ಮಲ್ ಗೋಧಿನಲ್ಲಿ ಬರ್ತಕ್ಕಂಥ ಗ್ಲೂಟನನ್ನು ಎಷ್ಟು ಜಾಸ್ತಿ ಇದೆ. ಇವತ್ತಿನ ದಿನ ಡಯಾಬಿಟಿಸ್ ಇದ್ದರೆ ಅಕ್ಕಿ ತಿನ್ನಬೇಡಿ, ಗೋಧಿ ತಿನ್ನಿ ಅಂತಾರೆ. ಕೆಲವ್ರು ಗೋಧಿನೂ ತಿನ್ನಬೇಡಿ, ಅವಾಯ್ಡ್ ಮಾಡಿ, ಮಿಲ್ಲೆಟ್ಸ್ ತೊಗೊಳ್ಳಿ ಅಂತಾರೆ. ಅದರಲ್ಲಿ ಬೆಟರ್ ಕೆಲವರು ಚಪಾತಿ ಇಲ್ದಿರೋ ಜೀವನನೇ ಮಾಡೋಕೆ ಕಷ್ಟ ಅನ್ನೋರು ಇರ್ತಾರೆ, ಅವ್ರಿಗೆ ಬೆಸ್ಟ್ ಪ್ರಾಡಕ್ಟು ಜವೆ ಗೋಧಿ ಅಂತ ಕನ್ನಡದಲ್ಲಿ ಜವೆ ಗೋಧಿ ಹಿಟ್ಟು ಅಂತ ಮಾಡ್ತೀವಿ. ಇದರಲ್ಲಿ ರವೆನೂ ಮಾಡ್ತೀವಿ, ನುಚ್ಚು ಮಾಡ್ತೀವಿ, ಜವೆ ಗೋಧಿನೇ ಮಾಡ್ತೀವಿ. ಈ ಥರ ಪ್ರಾಡಕ್ಟ್. ಇದು ನಮ್ಮದು ಒಂಥರ ಹೀರೋ ಪ್ರಾಡಕ್ಟ್ ಇವತ್ತಿನ ದಿನ, ಶೇಂಗಾ ಉಂಡೆ ಅಂತ. ಇದರಲ್ಲಿ ಕಡಲೆಕಾಯಿ ಬೀಜ, ಖರ್ಜೂರ ಮತ್ತು ಬೆಲ್ಲ ಇಷ್ಟು ಮಾತ್ರ ಹಾಕಿ ಮಾಡಿರೋವಂಥದ್ದು. ಭಾಳ ಒಳ್ಳೆ ರೆಸ್ಪಾನ್ಸ್ ಇದೆ, ತುಂಬ ಒಳ್ಳೆ ಮೂಮೆಂಟ್ ಇದೆ ಈ ಪ್ರಾಡಕ್ಟು. ಎಷ್ಟೊಂದು ಬೆಂಗಳೂರಲ್ಲಿರ್ತಕ್ಕಂಥ ಆರ್ಗ್ಯಾನಿಕ್ ಅಂಗಡಿಗಳು, ಪತಂಜಲಿ ಅಂಗಡಿಗಳು, ನ್ಯೂ ಮಂಗಳೂರು ಸ್ಟೋರ್ಸ್ ಇಲ್ಲೆಲ್ಲ ಸಪ್ಲೈ ಮಾಡ್ತಾ ಇದ್ದೀವಿ. ಒಳ್ಳೆ ಫೀಡ್ಬ್ಯಾಕ್ ಇದೆ ಪ್ರಾಡಕ್ಟಿಗೆ.
ಸೊ ಈಗ ಬಹಳಷ್ಟು ಜನರಿಗೆ ಆರೋಗ್ಯದ ಬಗ್ಗೆ ಒಂದು ಜಾಗೃತಿ ಮೂಡಿದೆ.
ಹೌದು,
ಸಾಕಷ್ಟು ಸಿರಿಧಾನ್ಯಗಳ ಆಧಾರಿತ ಪದಾರ್ಥಗಳನ್ನ ಬಳಸ್ತಾ ಇದ್ದಾರೆ. ಸೊ ಇದು ಒಟ್ಟಾರೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಮತ್ತು ಇದು ಕಾಸ್ಟ್ ಎಲ್ಲ ಹೇಗೆ?
ಹೌದು, ಹಾಂ
ಯಾಕೆ ಕೆಲವೊಬ್ಬರಿಗೆ ಈಗ ಸಿರಿಧಾನ್ಯ ಆಧಾರಿತ ಪ್ರಾಡಕ್ಟ್ಸ್ ರೇಟ್ ಜಾಸ್ತಿ ಇರುತ್ತೆ ಅನ್ನುವಂಥ ಒಂದು ಆತಂಕ ಇದೆ.
ಹಾಂ ಹೌದು. ಅದು ಒಂದು ನಂಬಿಕೆ ಅಷ್ಟೇ. ಅದು ಸ್ಟಾರ್ಟಿಂಗಲ್ಲಿ ಜಾಸ್ತಿ ಇತ್ತೇನೋ, ಆರ್ಗ್ಯಾನಿಕ್ ಅನ್ನೋದು ಒಂದು ಪದ ಬರೋವಾಗ, ಬಳಕೆಗೆ ಬರೋವಾಗ ಹಂಗಿತ್ತು. ಇವಾಗ ಸಾಕಷ್ಟು ಒಂದು ಕಂಟ್ರೋಲ್ ಆಗಿದೆ, ಪ್ರೈಸಸ್ ಕಂಟ್ರೋಲ್ ಆಗಿದೆ, ಸಿರಿಧಾನ್ಯ ಬೆಳೆಯೋರು ಜಾಸ್ತಿ ಆಗಿದ್ದಾರೆ, ಉತ್ಪಾದಕರು ಜಾಸ್ತಿ ಆಗಿದ್ದಾರೆ, ಬಳಸೋರು ಕೂಡ ಜಾಸ್ತಿ ಆಗಿದ್ದಾರೆ. ಹಾಗಾಗಿ ಅಂಥ ದೊಡ್ಡ ಪ್ರೈಸ್ ಏನೂ ಇಲ್ಲ. ಇವತ್ತಿಗೆ ಅಕ್ಕಿನೇ 60-70 ರೂಪಾಯಿ ದಾಟ್ಕೊಂಡ್ಬಿಟ್ಟಿದೆ. ನವಣೆ ಎಲ್ಲ ನೋಡೋಕೆ ಹೋಯ್ತು ಅಂದರೆ 100-120 ರೂಪಾಯಿ ಇರುತ್ತೆ. ಅಕ್ಕಿಗೂ ಇದಕ್ಕೂ ಆ ಡಿಫ್ರೆನ್ಸ್ ಇರೋದನ್ನು ನಾವು ನಾಳೆ ದಿನ ಡಾಕ್ಟ್ರಿಗೆ ಕೊಡೋ ದುಡ್ಡನ್ನು ಲೆಕ್ಕ ಮಾಡಿದ್ರೆ ನಾವು ಇಲ್ಲೇ ಕೊಡ್ಬೋದು. ಮತ್ತು ನಾವು ಒಂದು ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀವಿ, ಜಾಸ್ತಿ ಅಕ್ಕಿ ತಿನ್ನೋದ್ರ ಬದಲು 2 ತುತ್ತು ನವಣೆ ಅಕ್ಕಿ ತಿಂದ್ರೇ ನಾವು ಒಂದು ಸ್ವಲ್ಪ ಆ್ಯಕ್ಟಿವಿಟೀಸ್ ಜಾಸ್ತಿ ಮಾಡ್ಬೋದು, ನಾವು ಒಂದು ಸ್ವಲ್ಪ ಹೆಲ್ದಿಯಾಗೂ ಇರ್ತೀವಿ, 4 ಇದು ಕೆಲಸ ಎಕ್ಸ್ಟ್ರಾ ಮಾಡ್ಬೋದು. ಈ ರೀತಿಯಾಗಿ ಅದರಿಂದ ಒಂದು ಲಾಭನೇ ಇದೆ ಹೊರತು ಅದಕ್ಕೆ ಜಾಸ್ತಿ ಪ್ರೈಸು ಅಂತ ಅಂದ್ಕೊಂಡು ಅದನ್ನು ಅವಾಯ್ಡ್ ಮಾಡೋದ್ರಲ್ಲಿ ಅಂತ ಅರ್ಥ ಇಲ್ಲ ಅಂತ ನಾನು ಹೇಳ್ತೀನಿ.
ಸರ್, ಇದು ಎಲ್ಲಿ ಲಭ್ಯ ಇರುತ್ತೆ? ಎಲ್ಲ ಕಡೆ ಸಿಗುತ್ತಾ?
ಹಾಂ, ಆರ್ಗ್ಯಾನಿಕ್ ಅಂಗಡಿಗಳಲ್ಲಿ ಮೇಯ್ನಾಗಿ ಸಿಗತ್ತೆ. ಅದು ಬಿಟ್ಟು ಪತಂಜಲಿ ಅಂಗಡಿಗಳು ಮತ್ತು ನ್ಯೂ ಮಂಗ್ಳೂರ್ ಸ್ಟೋರ್ಸು, ಆನ್ಲೈನಲ್ಲಿ ಕೂಡ ಇದೆ, ಅಮೆಝಾನು, ಫ್ಲಿಪ್ಕಾರ್ಟು ಇದರಲ್ಲೆಲ್ಲ ಕೂಡ ಇದೆ. ನಮ್ಮದೇ ವೆಬ್ಸೈಟ್ ಇದೆ, www.vijaya-foods.com ಅಂತ ನಮ್ಮ ವೆಬ್ಸೈಟ್ ಇದೆ.
ಈಗ ನಿಮ್ಮದು ಫ್ರ್ಯಾಂಚೈಸ್ ತಗೋಬೇಕು ಅಥವಾ ಬೇರೆ ಕಡೆ ಡಿಸ್ಟ್ರಿಬ್ಯೂಷನ್ ಮಾಡ್ಬೇಕಂದ್ರೆ ಅವಕಾಶ ಇದೆಯಾ?
ಇಷ್ಟಿದೆ. ಖಂಡಿತ ಅವಕಾಶ ಇದೆ. ಈಗ ಮೈಸೂರಲ್ಲಿ ಮಾಡ್ತಾ ಇದ್ದೀವಿ ಆಲ್ರೆಡಿ, ಹಾಸನಲ್ಲೂ ಮಾಡ್ತಾ ಇದ್ದೀವಿ. ಬೇರೆ ಯಾವುದಾದ್ರೂ ಡಿಸ್ಟ್ರಿಬ್ಯೂಟರ್ಸ್ಗೆ, ಬೇರೆ ರೀಜನ್ನಿಗೆ ಡಿಸ್ಟ್ರಿಬ್ಯೂಷನ್ ಇಂಟ್ರೆಸ್ಟ್ ಇರೋರು ಖಂಡಿತ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ನಂಬರ್ನ ಶೇರ್ ಮಾಡ್ತೀವಿ ನಾವು.
ನಿಮ್ಮದು ನೆಕ್ಸ್ಟ್ ಏನಾದರೂ ಯುನಿಕ್ ಆಗಿರುವಂಥ ಪ್ರಾಡಕ್ಟ್ ಪ್ಲ್ಯಾನ್ ಮಾಡಿದ್ದೀರಾ? ಯಾವುದಾದ್ರೂ ಬರ್ತಾ ಇದೆಯಾ?
ಯೂನಿಕ್ ಪ್ರಾಡಕ್ಟು ಸದ್ಯದಲ್ಲೇ ಈ ಮೇಳ ನಂತರ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಜಿಮ್ ಮಾಡೋರಿಗೆ ಹೆಲ್ತ್ ಫ್ರೀಕ್ಸ್ ಅಂತ ಕರೀತಾರೆ ಅವರನ್ನು. ಅವರು ತುಂಬ ಕಾಳಜಿ ವಹಿಸ್ತಾರೆ ಕ್ಯಾಲರೀಸು, ಪ್ರೋಟೀನು ಇದ್ರ ಮೇಲೆಲ್ಲ. ಪ್ಲ್ಯಾಂಟ್ ಬೇಸ್ಡ್ ಪ್ರೋಟೀನ್ ಮೇಲೆ, ವೇ ಪ್ರೋಟೀನ್ ಇಲ್ದಿರ ಪ್ಲ್ಯಾಂಟ್ ಬೇಸ್ಡಲ್ಲಿ ಒಂದು 30 grams of protein per 100 gram ಬರೋ ಥರ ನಾವೊಂದು ಪ್ರಾಡಕ್ಟ್.
ಅದು ವೆಜಿಟೇರಿಯನ್ ಫುಡ್, ತುಂಬ ಜನ ನಾನ್ ವೆಜ್ ತಿಂತಾರೆ.
ಎಸ್, ವೆಜಿಟೇರಿಯನ್. ಹೌದು, ನಾನ್ ವೆಜ್ ತಿಂತಾರೆ. ಆಮೇಲೆ ವೆಜಿಟೇರಿಯನ್ಸು, ವೀಗನ್ಸ್ ಇದ್ದಾರೆ. ವೀಗನ್ಸಿಗೆ ಅವ್ರಿಗೆ ತುಪ್ಪ ಕೂಡ ಯೂಸ್ ಮಾಡೋಂಗಿಲ್ಲ, ಹನಿ ಯೂಸ್ ಮಾಡೋಂಗಿಲ್ಲ, ಈ ಥರ ಎಲ್ಲ ಇದೆ. ಅಂಥವ್ರಿಗೆ ಒಂದು ಪ್ರಾಡಕ್ಟ್ ರೆಡಿ ಮಾಡ್ತಾ ಇದ್ದೀವಿ. ಸೊ ಅದು ನಾವು ಜಿಮ್ ಅವ್ರಿಗೆ ಮತ್ತು ಹೆಲ್ತ್ ಫಿಟ್ನೆಸ್ ಎಂತೂಸಿಯಾಸ್ಟ್ ಇವ್ರಿಗೆ ಅದನ್ನು ಟಾರ್ಗೆಟ್ ಮಾಡ್ತಾ ಇದ್ದೀವಿ. ಅದು ಸ್ವಲ್ಪ R&D ನಡೀತಾ ಇದೆ, research.
Thank you sir, thank you.
Thank you very much.
ಇದು ಗುರುಪ್ರಸಾದ್ ಅವರ ಮಾತು. ವಿಜಯ ಸಂಸ್ಥೆ ಹೊಸ ಒಂದು ಆವಿಷ್ಕಾರಗಳಿಗೂ ಕೂಡ ನಾಂದಿ ಹಾಡ್ತಾ ಇದೆ. ಯಾರು ಸಸ್ಯಾಹಾರಿ ಜಿಮ್ ಮಾಡುವಂಥವ್ರು ಇದ್ದಾರೆ, ಅವ್ರಿಗೆ ಹೊಸ ಪ್ರಾಡಕ್ಟ್ ಕೂಡ ತರ್ತಾ ಇದೆ. ಗುಣಮಟ್ಟದ ಜೊತೆಗೆ ಎಲ್ಲೂ ರಾಜಿ ಮಾಡ್ಕೊಳ್ಳದೇನೆ ಇವತ್ತು ನಮ್ಮ ಆರೋಗ್ಯವೇ ಆಹಾರದಲ್ಲಿ ಅಡಗಿದೆ. ಒಳ್ಳೆ ಆರೋಗ್ಯ ಆಹಾರವನ್ನು ಸೇವನೆ ಮಾಡಿದರೆ ತನ್ನಿಂತಾನೇ ಆರೋಗ್ಯ ಸುಧಾರಣೆ ಆಗುತ್ತೆ ಅನ್ನುವಂಥ ಒಂದು ಪರಿಕಲ್ಪನೆಯಲ್ಲಿ ನಂಬಿಕೆ ಇಟ್ಟಿರುವಂಥ ಈ ಸಂಸ್ಥೆ ಉತ್ತಮವಾದಂಥ ಆಹಾರ ಪದಾರ್ಥಗಳನ್ನ ಜನರಿಗೆ ಒದಗಿಸ್ತಾ ಒಂದು ಆರೋಗ್ಯ ಸೇವೆಯನ್ನು ಕೂಡ ಮಾಡ್ತಾ ಇದೆ. JANA DANI ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.